ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, ಅನ್ನಪೂರ್ಣೆ ಕಿಚನಿಗೆ ಸ್ವಾಗತ. ಪೂರಕ್ಲೆಲ ಸೊಲ್ಮೆಲು. ಯಾನ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಏನೇ ಮುಲ್ಪ ನಮ್ಮ ಸುದೆತ್ತ ಪಂಡ ಚಪ್ಪೆ ನೀರ್ದ ಮೀನದ ಒಂಜಿ ಸಾರು ಮಲ್ಪುಗ. ಇವತ್ತು ನಾವು ನದಿ ನೀರು ಅಂದರೆ ಸಿಹಿ ನೀರಿನ ಮೀನಿನ ಒಂದು ಸಾರು ಮಾಡುವ. ನೋಡಿ, ಇಲ್ಲಿ ಎಲ್ಲ ಮೀನುಗಳು ನೋಡಿ ಹೀಗೆ ಇದನ್ನೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳುವ. ಮೊದಲಿಗೆ ಈ ಮೀನನ್ನು ಫಸ್ಟಿಗೆ ನಮ್ಮ ಕ್ಲೀನ್ ಮಲ್ತೊನಗ ಒಂದು ಕ್ಲೀನ್ ಮಲ್ತು ಹಾಕಿನ ಒಂತೆ ಉಪ್ಪುಲ ಮಂಜಲ್ದ ಪೊಡಿಲ ಪಾಡ್ದು ದೀಂಡ ಮೀನು ಗಟ್ಟಿಲ ಆಪುಂಡು, ಅಂಚನೆ ಕ್ಲೀನ್ಲ ಆಪುಂಡು. ಮೀನನ್ನು ಕ್ಲೀನ್ ಮಾಡಿ ಆದ ನಂತರ ಸ್ವಲ್ಪ ಉಪ್ಪು ಮತ್ತು ಅರಸಿನವನ್ನು ಸೇರಿಸೋದ್ರಿಂದ ಕ್ಲೀನ್ ಕೂಡ ಆಗ್ತದೆ ಮತ್ತು ಮೀನು ಸ್ವಲ್ಪ ಗಟ್ಟಿ ಕೂಡ ಆಗ್ತದೆ. ಇದಕ್ಕೆ ಮಸಾಲವನ್ನು ರೆಡಿ ಮಾಡಿಕೊಳ್ಳುವ. ಒಂದು ಪ್ಯಾನ್ಗೆ ನಾನು ಮೆಣಸನ್ನು ಹಾಕ್ತಾ ಇದ್ದೇನೆ, ಕೆಂಪು ಮೆಣಸು. ನೋಡಿ, ಒಂಜಿ ಪ್ಯಾನ್ಗೆ ಆನ ಮುಲ್ಪ ಕೆಂಪು ಮುಂಚಿಲ ಐಕೊಂತೆ ಎಣ್ಣೆ ಪಾಡ್ದು ಪೊತ್ಪುವೆ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಲೋ ಫ್ಲೇಮಲ್ಲಿ ನಾವು ಹುರ್ಕೋಬೇಕು. ನೋಡಿ, ಇದೀಗ ಫ್ರೈ ಆಯಿತು. ಇವಾಗ ನಾವು ಇದಕ್ಕೆ ಕೊತ್ತಂಬರಿ, ಮೆಂತ್ಯ, ಓಂಕಾಳು, ಆಮೇಲೆ ಕಾಳು ಮೆಣಸು, ಜೀರಿಗೆ ಇವೆಲ್ಲವನ್ನು ಹಾಕ್ಕೊಳ್ಳುವ. ಮೆಂತ್ಯ ಚೂರು ಸಾಕು, ಕಾಳು ಮೆಣಸು ಕೂಡ ಚೂರು, ಕಾಲು ಚಮಚ ಓಂಕಾಳು, 1 ಚಮಚ ಜೀರಿಗೆ, 2 ಚಮಚ ಕೊತ್ತಂಬರಿ ಬೀಜ. ತುಲೆ ಮುಲ್ಪ ಕಾಲು ಚಮಚ ಓಮ, ಚೂರು ಮೆತ್ತೆ, ಚೂರು ಎಡ್ಡೆ ಮುಂಚಿ, ಒಂಜಿ ಚಮಚ ಜೀರಿಗೆ, ಒಂಜಿ 2 ಚಮಚದತ್ತು ಕೊತ್ತಂಬರಿ ಪಾಡ್ದು ಉಂದೆ ನಮ್ಮ ಲೋ ಫ್ಲೇಮಡೆ ಪೊತ್ಪುಡು. ನೋಡಿ, ಇದನ್ನು ಚೆನ್ನಾಗಿ ನಾವು ಲೋ ಫ್ಲೇಮಲ್ಲಿ ಘಮ ಬರುವ ತನಕ ಹುರ್ಕೋಬೇಕು. ತುಂಬ ರುಚಿ ಆಗ್ತದೆ ಈ ಮೀನಿನ ಸಾರು ಹೀಗೆ ಮಾಡಿದರೆ. ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಒಂದು ಬಾರಿ ಶೋಕ ಆಪುಂಡು ಇಂಚ ಮೀನ್ದ ಗಸಿ ಮಲ್ತಂಡ. ಕಡೆ ಮುಟ ಸ್ಕಿಪ್ ಮಲ್ಪಂದು ತೂಲೆ. ಇದನ್ನು ಗ್ಯಾಸ್ ಬಂದ್ ಮಲ್ತೆ. ನೋಡಿ, ಈಗ ಇದು ಮಸಾಲೆ ಎಲ್ಲ ನಾವೊಂದು ಮಿಕ್ಸಿ ಜಾರಿಗೆ ಹಾಕಿ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದೊಂದು ಮಿಕ್ಸಿ ಜಾರಿಗೆ ಒಂದು ಚಪ್ಪೆ ಹಾಕಿನ ಪೂರ ಪಾಡೊಂದು ಐಕ್ ಒಂಜಿ ಗಡಿ ತಾರಯಿ, ಎಲ್ಯ ಗಡಿಟು ಒಂಜಿ ಗಡಿ ತಾರಯಿ, 1 ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕಿದೆ. ಆಮೇಲೆ ಬೆಳ್ಳುಳ್ಳಿ, ಶುಂಠಿ, ಹುಳಿ ಮತ್ತು ಕಾಯಿ ಮೆಣಸನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಒಂದು 4 ತುಂಡು ಸಣ್ಣ ಸಣ್ಣ ತುಂಡು ಶುಂಠಿ, ಒಂದು 10 ಎಸಲು ಬೆಳ್ಳುಳ್ಳಿ, ಒಂದು ನಿಂಬೆ ಗಾತ್ರದಷ್ಟು ಹುಳಿ ಮತ್ತು ಒಂದು 5ರಿಂದ 6 ಕಾಯಿ ಮೆಣಸು, 4 ತುಂಡು ಎಲ್ಲೆಲ್ಲಿಯ ತುಂಡು ಶುಂಠಿ, ಆಜಿ ಕಾಯಿ ಮುಂಚಿ, ಒಂಜಿ 10 ಎಸಲು ಬೆಳ್ಳುಳ್ಳಿ, ಒಂಜಿ ಎಲ್ಯ ನಿಂಬೆದಾತು ಪುಳಿ, ಒಂದೇ ನೀರು ಪಾಡ್ದು ಒಂದೇನು ಸಣ್ಣ ಕಡೆವುಡು. ಪುಳಿ ನಿಕ್ಲ ಅನುಸಾರ ಪಾಡೋಣಲಿ. ನೋಡಿ, ಇವಕ್ಕೆ ನಾನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ತಂದಾಯಿತು. ಇವಾಗ ಒಂದು ಮಣ್ಣಿನ ಪಾತ್ರೆಗೆ ನಾನು ಈ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಕಡೆದೀತಿನ ಮಸಾಲನ್ನು ಒಂಜಿ ಮಣ್ಣದ ಬಿಸಲೆಗೆ ಪಾಡ್ದು ಒಂತೆ ನೀರು ಪಾಡ್ದು ಬೆರೆಯ ಒಂದು ಗಟ್ಟಿ ತೋಜುನ ನಂತೆ ನೀರು ಪಾಡೊಂದುಲ್ಲೆ. ಹದ ನಿಕ್ಲ್ನ ಹದ ಮಲ್ತೊನ್ಲಿ, ಅಥವಾ ತೆಲ್ಪು ಬೋಡಾಂಡಲ ಮಲ್ತೊನ್ಲಿ. ನೋಡಿ, ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿ ಹದ ಮಾಡ್ಕೊಳ್ತಾ ಇದ್ದೇನೆ. ನೀವು ಎಷ್ಟು ಬೇಕಾದ್ರೂ ಸ್ವಲ್ಪ ನೀರು ಹದ ಮಾಡ್ಕೋಬಹುದು. ಇವಾಗ ನೋಡಿ, ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊವನ್ನು ಸಣ್ಣಗೆ ಹೆಚ್ಚಿ ಹಾಕಿದೆ. ನೆಕ್ಕೆಯನ್ನು ಈರುಳ್ಳಿನ ಟೊಮೆಟೊ ಎಲ್ಲ ಮೂರ್ದು ಪಾಡಿಯೆ. ಅವಿಡ್ ಬೊಕ್ಕ ಮುಲ್ಪ ಉಪ್ಪು ಪಾಡೋನ್ಗ, ನಿಕ್ಲ ಅನುಸಾರ ಉಪ್ಪು ಪಾಡೋನ್ಲೆ. ಉಪ್ಪು ನಿಮ್ಮ ಅನುಸಾರ ಇಲ್ಲಿ ಸೇರಿಸ್ಕೊಳ್ಳಿ.
ಅರ್ಧ ಚಮಚದಷ್ಟು ಅರಸಿನ, ಅರ್ಧ ಚಮಚದಾತು ಮಂಜಲ್ದ ಪುಡಿ. ಒಂತೆ ಮೀಡಿಯಮ್ ದಪ್ಪ ಇತ್ತನೇ ಶೋಕ ಆಪುಂಡು ಗಸಿ. ಸ್ವಲ್ಪ ಮೀಡಿಯಮ್ ದಪ್ಪ ಇದ್ದರೆ ಗಸಿ ತುಂಬ ಚೆನ್ನಾಗಿ ಬರ್ತದೆ. ಇವಾಗ ನೋಡಿ, ನಾನು ಗ್ಯಾಸಲ್ಲಿ ಈಗ ಇಟ್ಟು ಕುದಿಲಿಕ್ಕೆ ಬಿಡ್ತೇನೆ. ಗ್ಯಾಸಲ್ಲಿ ಕೊದ್ಯರೆ ದಿಯೆ ತುಲಿ ಇಂಚಿ ಮೀನ್ಲ ಕ್ಲೀನ್ ಆದ್ ದೀತೆ, ಕ್ಲೀನ್ ಮಲ್ತೆ. ಒಂದು ಬಾಲೆ ಮೀನು ಚೀಕೋಟೆ ಅಂಚ ಪೂರ ಮೀನ್ಲ ಬೆರಕ್ಕೆ ಉಂಡು. ಎಲ್ಲ ಮೀನು ಬೆರಕ್ಕೆ ಮೀನು ಇದೆ. ಇವಾಗ ನಾನು ನೋಡಿ, ಇದು ಮಸಾಲ ಚೆನ್ನಾಗಿ ಕುದಿ ಬರ್ತಾ ಉಂಟು. ಚೆನ್ನಾಗಿ ಕುದಿ ಬಂದ ನಂತರ ನಾವು ಈ ಕ್ಲೀನ್ ಮಾಡಿಟ್ಟ ಮೀನನ್ನು ಇಲ್ಲಿ ಸೇರಿಸ್ಕೋಬೇಕು. ಮಸಾಲ ಕೊದ್ದಿ ಬೊಕ್ಕ ನಮ್ಮ ಕ್ಲೀನ್ ಮಲ್ತಿತ್ತಿನ ಮೀನನ್ನು ಪಾಡ್ದು ವರ ಈ ಚೌಂಟುಡು ಬೆರವಡು ಬೊಕ್ಕ ಮಧ್ಯಡು ಚೌಂಟು ಪಾಡ್ರೆ ಬಲ್ಲಿ. ಇವಾಗ ನಾವು ಸೌಟಲ್ಲಿ ಈ ಮೀನುಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಮಿಡಲಲ್ಲಿ ಮಧ್ಯೆ ಮಧ್ಯೆ ನಾವು ಈ ಸೌಟನ್ನು ಹಾಕಿ ಹೀಗೆ ತಿರುಗಿಸಬಾರ್ದು. ಹಾಗೆ ಮಾಡಿದರೆ ಮೀನೆಲ್ಲ ಹುಡಿ ಆಗ್ತದೆ. ಇವಾಗ ನಾವು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಬೇಕು. ಒಂದೊಂದು ಮುಚ್ಚಳದ ಇದು ಶೋಕು ಕೊದಿ ಬರೆ ಬಿಡ್ಕ. ಇತ್ತೆ ಒಂದು ಶೋಕು ಕೊದಿ ಬರೋದುಂಡು. ಇಂಚ ನಮ್ಮ ಕುಂಟು ಪತ್ತದು ಮೀನನ್ನು ಇಂಚ ತಿರ್ಗವಡು ಮಸಾಲದೊಟ್ಟಿಗೆ, ಚೌಂಟು ಪಾಡ್ರೆ ಬಲ್ಲಿ. ಹೀಗೆ ನಾವು ಒಂದು ಬಟ್ಟೆಯ ಸಹಾಯದಿಂದ ಅದನ್ನು ತಿರುಗಿಸ್ಕೋಬೇಕು. ಮೀನಿನ ಪಾತ್ರೆಯನ್ನು ನಾವು ಮಧ್ಯೆ ಮಧ್ಯ ಸೌಟನ್ನು ಹಾಕಬಾರ್ದು. ನೋಡಿ, ಹೀಗೆ ಮಾಡಿದ್ರೆ ಮೀನು ಚೂರು ಕೂಡ ಹುಡಿಯಾಗೋದಿಲ್ಲ, ತುಂಬ ಚೆನ್ನಾಗಿ ಕೂಡ ಬರ್ತದೆ. ಮತ್ತು ನಾವು ಮಸಾಲ ಉಪ್ಪು ಹಾಕಿದ್ರಿಂದ ಮೀನು ಗಟ್ಟಿಯಾಗೇ ಇರ್ತದೆ. ಇವಾಗ ಇಲ್ಲಿ 1 ಚಮಚದಷ್ಟು ನಾನು ತೆಂಗಿನೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ಒಳ್ಳೆ ಟೇಸ್ಟ್ ಕೂಡ ಕೊಡ್ತದೆ ಇದು ಹಾಕೋದ್ರಿಂದ. ಮುಲ್ಪನ ಒಂಜಿ ಚಮಚ ತಾರೆದೆಣ್ಣೆ ಪಾಡಿಯ ಎಡ್ಡೆ ಟೇಸ್ಟ್ ಕೊರ್ಪುಂಡು ಒಂದು ಪಾಡುಂಡ. ಗ್ಯಾಸ್ ಇತ್ತೆ ಬಂದ್ ಮಲ್ಪುಗ. ಇವಾಗ ನಾನು ಗ್ಯಾಸ್ ಬಂದ್ ಮಾಡಿದೆ. ಮೀನಿಗೆ ಚೂರು ಉಪ್ಪು ಮಂಜಲ್ದ ಪೊಡಿ ಪಾಡ್ನೆದಾತ್ರ ಮೀನು ಚೂರ್ಲಾ ಪೊಡಿ ಆಪುಜಿ. ಅಂಚನೆ ಗಸಿ ಎಡ್ಡೆ ಕಮ್ಮೆನ ಕೂಡ ಬರೋದುಂಡು. ಒಂದು ನಮ್ಮ ಉರ್ಪೆಲ್ ನುಪ್ಪುದೊಟ್ಟು ಎಡ್ಡೆ ಕಾಂಬಿನೇಷನ್. ಕುಚ್ಚಲಕ್ಕಿ ಅನ್ನದ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವ್ರ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಸಲ ಹೇಳ್ತೇನೆ, ಆದಷ್ಟು ಶೇರ್ ಮಾಡಿ. ನಿಕ್ಲೆ ಇಷ್ಟ ಅಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಆಯ್ನಾತ್ ಜನಕ್ಕೆ ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಧನ್ಯವಾದ.